ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಯುವ ರೈತರಾದಂಥ ಶ್ರೀನಿವಾಸ್ ಅವರ ತೋಟಕ್ಕೆ ಬಂದಿದ್ವಿ. ಇವತ್ತು ಶ್ರೀನಿವಾಸ್ ಅವರು ಬೋರ್ವೆಲ್ ರೀಚಾರ್ಜ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಅವರು ಬೋರ್ವೆಲ್ ರೀಚಾರ್ಜನ್ನು ಮಾಡ್ತಾರೆ ಅಂತೇಳಿ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ತೋರಿಸೋ ಅಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಶ್ರೀನಿವಾಸ್ ಅವರು ಒಂದು ಹತ್ತಡಿ ಹತ್ತಡಿ ಸುತ್ತಲೂ ಬೋರ್ವೆಲ್ ಪೈಪಿನ ಸುತ್ತಲೂ ಗುಂಡಿಯನ್ನು ಮಾಡಿದ್ದಾರೆ. ಜೊತೆಯಲ್ಲಿ ಕೇಸಿಂಗ್ ಪೈಪಿಗೆ 6 mm ರಂಧ್ರವನ್ನು ಕೂಡ ಮಾಡಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಇವಾಗ ಅವರು ಅದಕ್ಕೆ ನೈಲಾನ್ ಮೆಸ್ಸು, ಅಂದರೆ ಗುಣಮಟ್ಟದ ನೈಲಾನ್ ಮೆಸ್ಸನ್ನು ಸುತ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಇನ್ನು ಮುಂದಿನ ಯಾವ ರೀತಿ ಅವರು ರೀಚಾರ್ಜಿಗೆ ಬೇಕಾದಂಥ ತಯಾರಿಯನ್ನು ಮಾಡ್ತಾರೆ ಅಂತೇಳಿ ತೋರಿಸ್ತೀನಿ ಸ್ನೇಹಿತರೆ.
ಅದ್ರ ಮೇಲೆ 40 mm ಜಲ್ಲಿ. ಈಗ ಅದಕ್ಕೆ ಇತ್ತು ಸುತ್ತಾರೆ.
ಸ್ನೇಹಿತರೆ, ಏನು ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಮಾಡಿದ್ರು, ಆ ಒಂದು ಪೈಪಿಗೆ ಗುಣಮಟ್ಟದ ನೈಲಾನ್ ಮೆಸ್ಸನ್ನು ಎರಡು ಸುತ್ತು ಸುತ್ತಿ ಬಿಗಿಯಾಗಿ ಪ್ಲಾಸ್ಟಿಕ್ ವೈರಿಂದ, ಅಂದರೆ ನೀರಿನಲ್ಲಿ ಕೊಳೆದೇ ಇರತಕ್ಕಂಥ ವೈರ್ನ ಬಳಸಿ ಗಟ್ಟಿಯಾಗಿ ಕೇಸಿಂಗ್ ಪೈಪಿಗೆ ಬಂಧಿಸ್ತಾ ಇದ್ದಾರೆ. ಈ ರೀತಿ ಬಿಗಿಯಾಗಿ ಸುತ್ತೋದ್ರಿಂದ ಗಟ್ಟಿಯಾಗಿ ಕೇಸಿಂಗ್ ಪೈಪ್ ನಿಲ್ಲುತ್ತೆ. ಈಗ ನೈಲಾನ್ ಮೆಸ್ಸನ್ನು ಸುತ್ತಿದ ನಂತರ ನೈಲಾನ್ ಸ್ಯಾಂಡ್ ಫಿಲ್ಟ್ರನ್ನ ಹೆಚ್ಚುವರಿಯಾಗಿ ಸುರಕ್ಷತೆಗೋಸ್ಕರ ಏನು. ಶ್ರೀನಿವಾಸ್ ಅವರೇ, ಏನಿವತ್ತು ನಿಮ್ಮ ಬೋರ್ ಸುತ್ತ ಗುಂಡಿ ತೆಗೆದು ಏನು ಕಾಮಗಾರಿ ಮಾಡ್ತಾ ಇರಲ್ಲ, ಏನು ಮಾಡ್ತಾ ಇದ್ದೀರಾ?
ಸರ್. ಸರ್, ಇದು ಇಂಗು ಗುಂಡಿ ಅಂದ್ಬಿಟ್ಟು ಹರಿಯೋ ನೀರನ್ನು, ಮಳೆ ನೀರನ್ನ ಕೊಯ್ಲು ಮಾಡೋದು ಸರ್. ನೀರನ್ನ ಭೂಮಿಗೆ ಇಂಗಿಸೋದು, ಶುದ್ಧ ನೀರನ್ನಾಗಿ ಇಂಗಿಸಿ.
ಮಳೆ ನೀರನ್ನ ಭೂಮಿಗೆ ಇಂಗಿಸ್ತೀರಾ?
ಈ ಇಂಥ ಬರಗಾಲಗಳಲ್ಲಿ ಸುಮ್ಮನೆ ಹೆಚ್ಚು ಹೆಚ್ಚು ಬೋರ್ಗಳನ್ನ ಕೊಡಿಸಿ ಹಾಳು ಮಾಡೋಕ್ಕಿಂತ ಇರೋ ಬೋರಿಗೆ ನೀರನ್ನ ಮರು ವಿಂಗಡಣೆ ಮಾಡೋದು. ಇದರಿಂದ ಜಲ ಮರುಪೂರಣೆ ಮಾಡೋದು ಸರ್.
ಅಂದರೆ ಮಳೆ ನೀರನ್ನ ಜಲ ಮರುಪೂರ್ಣ ಮಾಡೋ ಅಂಥ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಾ ಇದೀವಿ ಸರ್. ಮತ್ತು ಇನ್ನೊಂದು ನಮಗೆ ಅಡ್ವಾಂಟೇಜ್ ಅಂದರೆ ಪಕ್ಕದಲ್ಲಿ ಒಂದು ಕಾನೆ ಹೋಗಿದೆ ಸರ್, ದೊಡ್ಡ ಕಾಲುವೆ.
ಹಾಂ.
ಅದರಿಂದನೂ ಸುಮಾರು ಒಂದು 3-4 ಇಂಚಷ್ಟು ನೀರು ಮಳೆಗಾಲದಲ್ಲಿ 3 ತಿಂಗಳಷ್ಟು ಹೋಗುತ್ತೆ ಸರ್.
ಹಾಂ.
ಅದರಿಂದನೂ ಅದನ್ನು ಶುದ್ಧವಾಗಿ ಫಿಲ್ಟ್ರ್ ಮಾಡಿ ನಮ್ಮ ಬೋರಿಗೆ ಇಂಗಿಸ್ತಾ ಇದೀವಿ ಸರ್. ಅದು ಒಂದು ಅನುಕೂಲ ಆಗುತ್ತೆ ಇರೋದ್ರಲ್ಲಿ. ಇದರಿಂದ ನೀರನ್ನ ಇಂಗಿಸ್ಬಿಟ್ಟು ಬೋರ್ನ ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ದೀವಿ ಸರ್. ಇದು
ವ್ಯರ್ಥವಾಗಿ ಹೋಗೋಂಥ ನೀರನ್ನು ಬಳಕೆ ಮಾಡ್ಕೊಳ್ತಾ ಇದ್ದೀರಾ, ಬೋರ್ವೆಲ್ಗೆ ರೀಚಾರ್ಜ್ ಮಾಡ್ತಾ ಇದ್ದೀರಾ.
ಬಳಕೆ ಮಾಡ್ತಾಯಿದ್ದೀವಿ ಸರ್, ರೀಚಾರ್ಜ್ ಮಾಡ್ತಾಯಿದ್ದೀವಿ ಸರ್.
ಹಾಂ,
ಇದರಿಂದ ತುಂಬ ಅನುಕೂಲ ಆಗಿದೆ. ಎಲ್ಲ ರೈತರುಗಳು ಇಂಥ ಬೋರ್ಗಳು ಇರೋದನ್ನ ಆದಷ್ಟು ಅರಿಯೋಕ್ಕೆ ಬಿಡ್ದಲೇ ತಮ್ಮ ತಮ್ಮ ಜಮೀನಲ್ಲೇ ಇಂಗಿಸೋದ್ರಿಂದ ಜಲ ಅಭಿವೃದ್ಧಿ ಆಗುತ್ತೆ. ಅಂತರ್ಜಲನ ಉನ್ನತ ಮಟ್ಟಕ್ಕೆ ಏರ್ಸ್ಕೊಬೋದು. ಮುಂದಿನ ದಿನಗಳಲ್ಲಿ ನೀರಿಗಾಗಿ ಪರಿತಪಿಸೋದನ್ನ ಕಂಟ್ರೋಲ್ ಮಾಡ್ಬೋದು ಸರ್.
ಈಗ ಏನೇನು ಮಾಡಿದ್ದೀರಾ ಶ್ರೀನಿವಾಸ್ ಸರ್ ನೀವು?
ಸರ್, ಇದು 10 10 10 10, 10 ಅಡಿ ಉದ್ದ, 10 ಅಡಿ ಅಗಲ, 10 ಅಡಿ ಆಳ ಗುಂಡಿ ಹೊಡೆದಿದ್ದೀವಿ ಸರ್.
ಹಾಂ
ಗುಂಡಿ ಹೊಡೆದ್ಬಿಟ್ಟು ಡ್ರಿಲ್ಲಿಂಗ್ ಮಿಷಿನ್ನು ತೊಗೊಂಡು 6 mm ಹೋಲ್ ಹಾಕಿದ್ದೀವಿ ಸರ್.
ಹಾಂ,
ಹೋಲ್ ಹಾಕ್ಬಿಟ್ಟು ಇದು ಸ್ಯಾಂಡ್ ಫಿಲ್ಟ್ರು ಮತ್ತು ಅಕ್ವಾ ಮೆಸ್ನ ಎರಡೆರಡು ಸುತ್ತು ಸುತ್ತಿ, ನೈಲಾನ್ ಮೆಸ್ನ ಎರಡೆರಡು ಸಲ ಸುತ್ತಿದ್ದೀವಿ ಸರ್.
ನೈಲಾನ್ ಮೆಸ್ಸನ್ನು ಹಾಕಿದ್ದೀರಾ? ಹಾಂ,
ಸುತ್ತಾದ್ಮೇಲೆ ಒಂದು 4 ಅಡಿವರೆಗೂ ಸೋಲಿಂಗ್ ತಂದಿದ್ದೀವಿ ಸರ್. ಸೋಲಿಂಗ್ ಹಾಕ್ತೀವಿ ಸರ್.
ಅಂದರೆ ದಪ್ಪ ಬೋರ್ಡ್ರಸ್ಸನ್ನು ಹಾಕ್ತಿದ್ದೀರಾ, ಮೀಡಿಯಮ್ ಸೈಜ್ ಬೋರ್ಡ್ರಸ್ಸು.
ದಪ್ಪ ಬೋರ್ಡ್ರಸ್ನ ಹಾಕ್ತಾಯಿದ್ದೀವಿ ಸರ್. ಬೋರ್ಡ್ರಸ್ ಹಾಕಿದ್ಮೇಲೆ 40 mmನ 1 ಅಡಿ ತಪ್ಪದ 2 ಅಡಿ ಹಾಕ್ತೀವಿ ಸರ್. ಅವ್ರವ್ರ ಗುಂಡಿ ಎಷ್ಟೇ ಇರುತ್ತೋ ಆ ತಕ್ಕನ ಹಾಕ್ಬೇಕು ಸರ್.
ಹಾಂ ಹಾಂ
2 ಅಡಿ ಹಾಕ್ತೀವಿ ಸರ್. ಅದಾದಮೇಲೆ 20 mm 1 ಅಡಿ ಹಾಕ್ತೀವಿ ಸರ್.
ಹಾಂ,
ಅದಾದಮೇಲೆ ಅದು ಎಂಥ ಮೆಸ್ ಸರ್ ಅದು?
Nylon mess.
Nylon ಮೆಸ್ನ ಫುಲ್ ಹಾಸ್ತೀವಿ ಸರ್. ಹಾಸಾದ್ಮೇಲೆ 6 mm ಜಿಲ್ಲಿ 6 mm ಇದಿರುತ್ತಲ್ಲ, ಅದನ್ನು ಒಂದಡಿ ಹಾಸ್ಬಿಟ್ಟು ಮತ್ತೆ ಆ ಮೆಸ್ನ ಇನ್ನೊಂದು ಚೂಡಿ ಹಾಸ್ಬಿಟ್ಟು ಅದ್ರ ಮೇಲೆ ದಪ್ಪ ಮರಳು ಇರುತ್ತಲ್ಲ ಸರ್, ಒಂದಡಿನ ಹಾಸ್ ಫಿಲ್ಟ್ರ್ ಮಣ್ಣು ನೀರು ಮತ್ತು ಕಸ ಕಡ್ಡಿಗಳು ಫಿಲ್ಟ್ರ್ ಆಗಿ ಬೋರಿಗೆ ಹೋಗಲಿ ಅಂತ ಉದ್ದೇಶ ಸರ್.
ಅಂದರೆ ಎರಡೆರಡು ಸುತ್ತು ಮೆಸ್ ಹಾಕೋ ಉದ್ದೇಶ ಎಲ್ಲೇ ಸಾಧ್ಯ ಮಣ್ಣು ನೀರು ಫಿಲ್ಟ್ರ್ ಆಗಿ ತಿಳಿ ನೀರು ಮಾತ್ರ ನಿಮ್ಮ ಬೋರ್ವೆಲ್ಗೆ ಹೋಗಲಿ ಅನ್ನೋದು ನಿಮ್ಮ ಉದ್ದೇಶ. ಅದಕ್ಕೋಸ್ಕರ ಎರಡೆರಡು ಸುತ್ತು ಮೆಸ್ ಹಾಕ್ತಾ ಇದ್ದೀರಾ.
ಅದು ಹಾಸ್ಬಿಟ್ಟು ಸುತ್ತಲೂ ಅಲೋ ಬ್ಲಾಕ್ ಇಟ್ಕಲ್ಲಿ ತೊಟ್ಟಿ ಮಾಡ್ದಂಗೆ ಮಾಡ್ಬೇಕು ಸರ್. ಮಣ್ಣು ಕಸ ಬೀಳ್ದಂಗೆ ಮಾಡಿಬಿಟ್ಟು
ಹಾಂ, ಹೊರಗಿನ ಮಣ್ಣು ಕುಸಿಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ.
ಆದಷ್ಟು ಫಿಲ್ಟ್ರ್ ಮಾಡಿ ನೀರು ಬಿಡೋದ್ರಿಂದ ಜಲ ಅಭಿವೃದ್ಧಿ ಆಗುತ್ತೆ ಸರ್.
ಹಾಂ,
ಇದು ಈ ಕಾರ್ಯನ ಮಾಡೋಕ್ಕೆ ನಮ್ಮ ರಮೇಶ್ ಗೌಡ್ರವರು ಸಹಕಾರ ಭಾಳ ಉಪಯೋಗ. ಅವರಿಗೆ ಒಳ್ಳೇದು ಮಾಡಲಿ ಅವ್ರ ಕಡೆ ಸರ್.
ಎಲ್ಲಿ ಕಾರ್ಯಾಗಾರಕ್ಕೆ ಬಂದಿದ್ರಿ?
ಶಿವಮೊಗ್ಗ ಅಂಬೇಡ್ಕರ್ದಿಂದ ಗೋ ರಮೇಶ್ ಗೌಡ್ರವರು ದೇವರಾಜ್ ರೆಡ್ಡಿನ ಕರೆಸಿ ಇದ್ರ ಬಗ್ಗೆ ಫುಲ್ಲು ಮಾಹಿತಿ ಕೊಟ್ಟರು ಸರ್.
ದೇವರಾಜ್ ರೆಡ್ಡಿ ಜಲತಜ್ಞರು.
ಅದರ ಪ್ರಯುಕ್ತವಾಗಿ ನಾನು ಇದು ಮಾಡಿದ್ದೀನಿ ಸರ್. ಇದರಿಂದ ಸುಮಾರು ಅನುಕೂಲ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ರೈತರುಗಳು ಮಾಡೋದ್ರಿಂದ ಅಂತರ್ಜಲ ವೃದ್ಧಿ ಆಗುತ್ತೆ ಸರ್. ಅದು ಸರ್, ವಂದನೆ ಸರ್. ನಮಸ್ತೆ ಸರ್.
ನೀವೇನು ಇದ್ರ ಬಗ್ಗೆ
ಮಾಡೋದ್ರಿಂದ ಒಳ್ಳೆಯದಾಗಿದೆ. ಗಿಡಗಳೆಲ್ಲ ತುಂಬ ಹಾಳಾಗ್ತಿದೆ. ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನೀವೇ ಬೆಳೆ ಚೆನ್ನಾಗಿ ತೆಗಿಬೋದು, ಒಳ್ಳೆಯದು.
ಮಳೆ ನೀರನ್ನ ಸದುಪಯೋಗ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಹೋಗೋ ಬದಲು ಈ ಥರ ಮಾಡಿದ್ರೆ ನಮ್ಮ ಜಮೀನಿಗೆ ನೀರು ಚೆನ್ನಾಗಾಗುತ್ತೆ ಸರ್.
ದುಡ್ಡು ಉಳಿಯುತ್ತೆ, ಜೊತೆಯಲ್ಲಿ ನಾವು ಪ್ರಕೃತಿ ಜೊತೆಯಲ್ಲಿ ಬದುಕ್ತೀವಿ.
ಚೆನ್ನಾಗಾಗುತ್ತೆ.
ನಮಸ್ತೆ.